Hello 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 hello
ಐದ್ ಸಾವಿರ ಜನ ಸಾಕ್ಬೇಕು, ಅವ್ರ ಮಕ್ಳು ಮೊಮ್ಮಕ್ಳು ಎಲ್ಲವ. ಆಮೇಲೆ ಜಮೀನ್ ಕೊಡ್ತೀವಿ.
ಹೊಸದುರ್ಗ ತಾಲೂಕಿನ ಕಬ್ಬಳ ಗ್ರಾಮದಲ್ಲಿ ಕಲ್ಲು ಗಣಿಗಾರಿಕೆ ಆರಂಭಕ್ಕೆ ಭಾರೀ ವಿರೋಧ. ರೈತರ ಜಮೀನುಗಳಿಗೆ ಹೊಂದಿಕೊಂಡಿರುವ ಜಾಗದಲ್ಲಿ ಗಣಿಗಾರಿಕೆ ಅನುಮತಿ ನೀಡಿದರೆ ಸರಣಿಯಾಗಿ ತಾಲೂಕು ಕಚೇರಿ ಮುಂದೆ ನೇಣು ಹಾಕಿಕೊಳ್ಳುತ್ತೇವೆ ಎಂದು ರೈತರು ಎಚ್ಚರಿಸಿದ್ದಾರೆ. ತಿರುಮಲ ಸ್ಟೋನ್ ಕ್ರಷರ್ ಮತ್ತು ಎಂಸ್ಟ್ಯಾಂಡ್ ಘಟಕದ ಮಾಲೀಕರಾದ ಷಣ್ಮುಖ್ ಭೋವಿ ಇವರು ತಾಲೂಕಿನ ಕಬ್ಬಳ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತು ಎಕರೆ ಪ್ರದೇಶದಲ್ಲಿ ವಾರ್ಷಿಕ ಎರಡು ಲಕ್ಷದ ಐವತ್ತು ಸಾವಿರ ಟನ್ ಉತ್ಪಾದನಾ ಸಾಮರ್ಥ್ಯದ ಕಟ್ಟಡ ಕಲ್ಲು ಅಂದರೆ ಎಂಸ್ಟ್ಯಾಂಡ್ ಹಾಗೂ ಐದು ಸಾವಿರದ ಒಂದು ನೂರ ಎರಡು ಟನ್ ಅಂತರಸ್ಥಿತ ತ್ಯಾಜ್ಯ, ಮೂವತ್ತೆಂಟು ಸಾವಿರದ ತೊಂಬತ್ತು ಟನ್ ಮುರಂ ಗಣಿಗಾರಿಕೆ ಮಾಡುವ ಯೋಜನೆ ಕುರಿತು ಕಂಬಳ ಗ್ರಾಮದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಗುರುವಾರ ಸಾರ್ವಜನಿಕ ಆಲಿಕೆ ಸಭೆ ನಡೆಸಿದರು. ಕಬ್ಬಳ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ನೂರಾರು ರೈತರು, ಮಹಿಳೆಯರು ಸಭೆಯಲ್ಲಿ ಭಾಗವಹಿಸಿದರು.
Hello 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಲೋ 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 ಒಂದ್ ನಿಮಿಷ ತಡಪ್ಪ, ಒಂದ್ ನಿಮಿಷ ಒಂದ್ ನಿಮಿಷ.
ರೈತರು ಹೇಳುವಂತೆ ಉದ್ದೇಶಿತ ಗಣಿಗಾರಿಕೆ ಸ್ಥಳದಿಂದ ಕೇವಲ ಐದು ನೂರು ಮೀಟರ್ ದೂರದಲ್ಲೇ ಇತಿಹಾಸ ಪ್ರಸಿದ್ಧ ರಂಗನಾಥ ಸ್ವಾಮಿ ದೇವಸ್ಥಾನವಿದೆ. ಅಲ್ಲದೆ ನೂರಾರು ಕೃಷ್ಣ ಮೃಗಗಳು, ನವಿಲುಗಳು ಸೇರಿದಂತೆ ಹಲವು ವನ್ಯಜೀವಿಗಳು ವಾಸಿಸುತ್ತವೆ. ಈ ಪ್ರದೇಶದಲ್ಲಿ ಗಣಿಗಾರಿಕೆಯಿಂದ ಬೆಳೆಗಳು ಹಾನಿಯಾಗುತ್ತವೆ, ಅಂತರ್ಜಲ ಕುಸಿಯುತ್ತದೆ ಹಾಗೂ ದಶಕಗಳಿಂದ ಬೆಳೆಸಿದ ತೆಂಗಿನ ತೋಟಗಳು ನಾಶವಾಗುತ್ತವೆ ಎಂದು ಆತಂಕ ವ್ಯಕ್ತವಾಯಿತು. ಹಿಂದೆ ಕಾರ್ಯನಿರ್ವಹಿಸುತ್ತಿದ್ದ ಕ್ರಷರ್ನ ಪರಿಣಾಮವಾಗಿ ಮನೆಗಳಿಗೆ ಬಿರುಕು ಬಿದ್ದಿತ್ತು, ಮಕ್ಕಳಲ್ಲಿ ಅಂಗವೈಫಲ್ಯತೆ ಉಂಟಾಗಿತ್ತು. ಮತ್ತೆ ಗಣಿಗಾರಿಕೆ ಆರಂಭವಾದರೆ ಸಮಸ್ಯೆ ಮರುಕಳಿಸುವ ಸಾಧ್ಯತೆ ಇದೆ ಎಂದು ರೈತರು ಸ್ಪಷ್ಟಪಡಿಸಿದರು. ಸಭೆಯಲ್ಲಿ ಕೆಲವರು ಕಲ್ಲು ಗಣಿಗಾರಿಕೆ ಪರವಾಗಿ ಮಾತನಾಡಿದರು. ಉದ್ಯೋಗಾವಕಾಶ ಹೆಚ್ಚುತ್ತದೆ, ಎಂ ಸ್ಟ್ಯಾಂಡ್ ಲಭ್ಯವಾಗುತ್ತದೆ ಎಂದು ವಾದಿಸಿದರು. ಆದರೆ ಇದಕ್ಕೆ ರೈತರಿಂದ ತೀವ್ರ ಆಕ್ರೋಶ ವ್ಯಕ್ತವಾಯಿತು. ಈ ವೇಳೆ ರೈತ ಮಹಿಳೆಯರು, ಇಲ್ಲಿ ನಲವತ್ತು ವರ್ಷಗಳಿಂದ ತೋಟ ಮಾಡುತ್ತಿದ್ದೇವೆ, ನಮ್ಮ ಬದುಕು ಈ ಭೂಮಿಗೆ ಬದ್ಧವಾಗಿದೆ, ಗಣಿಗಾರಿಕೆ ಅನುಮತಿ ನೀಡಿದ್ರೆ ನಾವು ಎಲ್ಲರೂ ಬೀದಿಗೆ ಬರುವೆವು ಎಂದು ಭಾವುಕರಾದರು.
ಜನ ಕಡಿಮೆ, ಇನ್ನು ಇನ್ನು ಐದ್ ಸಾವಿರ ಜನಕ್ಕೆ ಇವ್ರ ಸಾಕ್ತಾರನ್ನ ಕೇಳ್ರಿ. ಐದ್ ಸಾವಿರ ಜನ ಸಾಕ್ಬೇಕು, ಅವ್ರ ಮಕ್ಳು ಮೊಮ್ಮಕ್ಳು ಎಲ್ಲವ. ಆಮೇಲೆ ಜಮೀನ್ ಕೊಡ್ತೀವಿ.
ಎಲ್ಲ ಬಿಟ್ಕೊಡ್ತೀವಿ. ಐದ್ ಸಾವಿರ ಜನ ಅವ್ರ ಮೊಮ್ಮಕ್ಳು ಮರಿಮಕ್ಳು ಎಲ್ಲ ಸಾಕ್ಬೇಕು ಅವ್ರು ಅಂತ ಸಾಕಿ ಅವ್ರಿಗೆ ಕಷ್ಟ ಏನು ಅಂತ ನೋಡ್ಕೋಬೇಕು ಇವ್ರು. ಬರ್ಕೊಡ್ತಾರ ಕೇಳ್ರಿ ಇವ್ರು. ಹ ಇಲ್ಲಿ ಬಂದಿರೋ ಜನ ಕಮ್ಮಿ ಸಹ ಕಮ್ಮಿ ಇನ್ನು ಸುತ್ತ ಐದ್ ಸಾವಿರ ಜನ ಐತೆ, ಜಮೀನ ಇಲ್ಲ ಸರ್.
ಆಯ್ತು, ಆಯ್ತಮ್ಮ.
ಸಭೆಯಲ್ಲಿ ಹಿರಿಯ ಪರಿಸರ ಅಧಿಕಾರಿ ರಮೇಶ್ ಡಿ ನಾಯಕ್, ತಹಸೀಲ್ದಾರ್ ತಿರುಪತಿ ಪಾಟೀಲ್ ಹಾಗೂ ಕಬ್ಬಳ, ಬೊಮ್ಮೇನಹಳ್ಳಿ, ಮಲ್ಲೇನಹಳ್ಳಿ ಸೇರಿದಂತೆ ಹಲವು ಹಳ್ಳಿಗಳ ಜನರು ಹಾಜರಿದ್ದರು. ಜಿಲ್ಲಾಧಿಕಾರಿ ವೆಂಕಟೇಶ್ ಅವರು ಇಲ್ಲಿ ಯಾವುದೇ ತೀರ್ಮಾನ ಕೈಗೊಳ್ಳುವುದಿಲ್ಲ, ಎಲ್ಲರ ಅಭಿಪ್ರಾಯಗಳನ್ನು ಸರ್ಕಾರಕ್ಕೆ ವರದಿ ಮಾಡಲಾಗುವುದು, ಶೀಘ್ರದಲ್ಲೇ ಸರ್ಕಾರ ಪ್ರಕಟಣೆ ಹೊರಡಿಸಲಿದೆ ಎಂದು ಭರವಸೆ ನೀಡಿದರು. ತಾಲೂಕು ರೈತ ಸಂಘದ ಅಧ್ಯಕ್ಷ ಬಿ ಬೋರೇಶ್ ಅವರು, ನಾವು ಗಣಿಗಾರಿಕೆಯನ್ನ ವಿರೋಧಿಸುತ್ತೇವೆ, ಸೌಜನ್ಯದಿಂದ ಹೋರಾಟ ಮುಂದುವರಿಸೋಣ ಎಂದು ರೈತರಿಗೆ ಕರೆ ನೀಡಿದರು.